ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome to Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತೊಂದು ನಾನು ಅಡುಗೆ ಮನೆ ಟಿಪ್ಸ್ ಜೊತೆಗೆ ಬಂದೀನಿ ರೀ. ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತಾ ಅನ್ಕೋತೀನಿ, ಯೂಸ್ ಆಗುತ್ತಾ. ಈ ಥರ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪಿನ ಬಿಡಿಸೋದು ಹೆಂಗೆ ಅಂತೇಳಿ ಈ ಟ್ರಿಕ್ನ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ರೀ. ಈಸಿ ಆ್ಯಂಡ್ ಈಸಿ. ಗಡಿಬಿಡಿ ಸಮಯದಾಗ ಒಂದೊಂದು ಒಡೆದು ಬಿಚ್ಕೊತ ಕೂಡೋಕೆ ಆಗ್ತಿರಲ್ಲ. ಸ್ಕೂಲು ಮತ್ತು ಆಫೀಸ್ಗೆ ಹೋಗೋ ಯಜಮಾನ್ರಿಗೆ ಅವ್ರಿಗೆಲ್ಲ ಬುತ್ತಿ ಬಾಕ್ಸ್ ಎಲ್ಲ ಮಾಡಿ ಕಟ್ಟುವಾಗ ಇದನ್ನೆಲ್ಲ ಮಾಡ್ಕೊತ ಕೂಡೋದು ಎಷ್ಟು ಟೈಮ್ ಆಗುತ್ತಾ. ಒಂದೊಂದು ಸಣ್ಣ ಪುಟ್ಟ ಒಂದೊಂದು ನಿಮಿಷನೂ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ನಮ್ಮ ಹೆಣ್ಮಕ್ಳಿಗೆ. ಹಾಗಿದ್ದಾಗ ಇಂಥವನ್ನೆಲ್ಲ ಮುಂಚಿತವಾಗಿ ಅದು ಸ್ವಲ್ಪ ಕಡಿಮೆ ಟೈಮ್ ಒಳಗೆ ಸುಲಭವಾಗಿ ಮಾಡಿ ಇಟ್ಕೊಳೋಂಥದ್ದು ಕೆಲವೊಂದು ಟಿಪ್ಸ್ ಅದಾವೆ ರೀ. ನಿಮ್ಮ ಜೊತೆಗೆ ಇವತ್ತು ನಾನು ಒಂದು ಶೇರ್ ಮಾಡ್ಕೊಳ್ತೀನಿ, ಇದು ಹೆಂಗೆ ಈ ಥರ ಬೆಳ್ಳುಳ್ಳಿನ ಸುಲಿಯೋದು ಅಂತೇಳಿ. ಸ್ನೇಹಿತರೆ, ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ, ಈ ಟಿಪ್ಸ್ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರೀ ಈಗ ಹೆಂಗೆ ಮಾಡೋದು ಅಂತೇಳಿ ಹೇಳ್ತೀನಿ ನಿಮಗೆ. ಈ ಥರ ಮಾಡೋದ್ರಿಂದ ಕೆ ಜಿಗಟ್ಟಲೆ ಬೆಳ್ಳುಳ್ಳಿನ ಈಸಿಯಾಗಿ ಸುಲ್ಕೊಬೋದು ಸ್ನೇಹಿತರೆ. ಅದು ಯಾರ ಸಹಾಯನೂ ಬೇಡ. ಈಗ ನಮ್ಮ ಹಂಗೆ ಸುಮ್ಮನೆ ಕಾಮನಾಗಿ ಕೈಲಿ ಸುಲಿಯೋದು, ಏನೋ ಒಂದು ಮನ್ಯಾಗ ಹಬ್ಬ ಹರಿದಿನ ಫಂಕ್ಷನ್ ಅಂತ ಇದ್ದಾಗ ಏನು ಮಾಡ್ತೀವಿ ರೀ, ಒಂದಿಷ್ಟು ಮಂದಿ ಕೈಯಾಗ ಕೊಟ್ಟು ಕುಂದಿರ್ಸ್ತೀವಿ, ಒಂದು ಸುಲೀರಿ ಅಂತೇಳಿ. ಹಾಗೆಲ್ಲ ಮಾಡೋಕ್ಕಿಂತ ಒಬ್ಬರನ್ನೇ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಏನಪ್ಪ ಅಂದ್ರೆ ಈಗ ಕೆ ಜಿ ಕೆ ಜಿಗಟ್ಟಲೆ ಸುಲಿಯೋದು ಇರ್ತೈತಿ. ದೊಡ್ಡ ದೊಡ್ಡ ಅಡುಗೆ ಮಾಡುವಾಗೆಲ್ಲ ಬೆಳ್ಳುಳ್ಳಿ ಎಷ್ಟು ಬೇಕು ರೀ, ಪ್ರತಿ ಅಡುಗೆಗೂ ಬೆಳ್ಳುಳ್ಳಿ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅದಿಲ್ಲನ ಅಡುಗೆ ಯಾವ ಅಡುಗೆನೂ ಕಂಪ್ಲೀಟ್ ಆಗಲ್ಲ ರೀ. ಹಾಗಿದ್ದಾಗ ಇದನ್ನು ಮುಂಚಿತವಾಗಿ ನಾವು ಈಸಿಯಾಗಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅಂದ್ರೆ ಎಷ್ಟು ಅನುಕೂಲ ಆಗುತ್ತಲ್ಲ ರೀ. ಅದು ಹೆಂಗೆ ಅಂತೇಳಿ ಹೇಳ್ತೀನಿ ನೋಡಿರಿ. ಈಗ ನಾನು ಇಷ್ಟು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೀನಿ ರೀ. ಅವನ್ನ ಮರದಾಗ ತೊಗೊಂಡು ಅವನ್ನೆಲ್ಲ ಬ್ಯಾಳೆ ಸಪ್ರೇಟ್ ಮಾಡ್ಕೊಂಡೀನಿ, ಒಡೆದೀನಿ. ಹಂಗೆ ಇಲ್ಲಿ ಹಿಂಗೆ ಹೊಡೆದ್ರೆ ಬಿಚ್ತಾವಲ್ಲ ರೀ, ಒಂದೊಂದು ಬ್ಯಾಳೆ ಸಪ್ರೇಟ್ ಆಗ್ತಾವೆ. ಈಗ ಅದನ್ನು ನಾವೇನು ಮಾಡ್ಬೇಕಂದ್ರೆ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೀನಿ ರೀ. ಗೋಧಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಒಂದು ಹೌದಲ್ಲ ಅನ್ನೋಷ್ಟು ಒಂದು ಸ್ವಲ್ಪ ಉಪ್ಪು ಸೇರಿಸ್ಬೇಕು ರೀ. ಅವೆರಡನ್ನು ಏನು ಮಾಡಬೇಕು, ಒಂದು ಸರಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಮೊದಲನೇದಾಗಿ ನೀವು ಇದನ್ನ ಈ ಟಿಪ್ ಫಾಲೋ ಮಾಡೋಕ್ಕೂ ಮುಂಚೆ ಬೆಳ್ಳುಳ್ಳಿನ ಸ್ಟ್ರಾಂಗ್ ಬಿಸಿಲು ಇರುತ್ತಲ್ಲ ರೀ, ಆವಾಗ ಒಂದು ಪ್ಲೇಟ್ ಹಾಕಿ ಬಿಸಿಲಿಗೆ ಇಟ್ಟಿರಿ. ಅಂದ್ರೆ ಅದು ಇನ್ನು ಅನುಕೂಲ ಆಗುತ್ತೆ, ಅವು ಸಿಪ್ಪೆ ಎಲ್ಲ ಬೇಗ ಬೇಗ ಬಿಚ್ಚೋಕೆ. ಹಂಗೆ ಬಿಸಿಗೆ ಇಟ್ಕೊಂಬಂದ್ಮೇಲೆ ಗೋಧಿ ಹಿಟ್ಟು ಒಂದು ಟೇಬಲ್ ಸ್ಪೂನು ಸ್ವಲ್ಪ ಉಪ್ಪು ಹಾಕಿ ಅದನ್ನ ಸರಿಯಾಗಿ ಕೈಲಿ ಮಿಕ್ಸ್ ಮಾಡಿ ಒಂದು ಈ ಥರ ಒಂದು ಟವೆಲೋ ಒಂದು ಅರ್ಬಿ ತೊಗೋರಿ. ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಅರ್ಬಿ ತೊಗೊಂಡು ಅವನ್ನ ಅದ್ರೊಳಗೆ ಹಾಕ್ಬೇಕು ರೀ. ಹಾಕಿ ಏನು ಮಾಡಬೇಕು, ಬಡಿಬೇಕು ರೀ ನೆಲಕ್ಕೆ. ಬಟ್ಟೆ ಹೆಂಗೆ ತೊಗೊಂಡಿರ್ತೀರೋ ಅದ್ರ ಮೇಲೆ ಆಗುತ್ತೆ ಸ್ನೇಹಿತರೆ. ನಾನು ಇಲ್ಲಿ ತೊಗೊಂಡಿರೋದು ಟವೆಲ್ ಅರ್ಬಿ ತೊಗೊಂಡಿರೋದ್ರಿಂದ ದಪ್ಪ ಐತಿ, ನಾನು ಸ್ವಲ್ಪ ಜೋರಾಗಿ ಹೊಡೆಯಕತ್ತೀನಿ. ನೀವೇನು ಮಾಡ್ತೀರಿ, ತಿಳುವೊಂದು ಬಟ್ಟೆ ತೊಗೊಂಡ್ರೆ ಈಸಿಯಾಗಿ ಅಷ್ಟೇನು ರಪ್ಪ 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 ಹೊಡೆಯುವ ಅವಶ್ಯಕತೆ ಏನಿಲ್ಲ ರೀ. ಸರಳಾಗಿ ಸ್ಲೋ ಆಗಿ ಹೊಡೆದ್ರು ಆರಾಮಾಗಿ ಸಿಪ್ಪೆ ಎಲ್ಲ ಬಿಚ್ಚಿ ಬರ್ತಾವೆ ರೀ. ತೋರಿಸ್ತೀನಿ ನಿಮ್ಗೆ ಹೆಂಗೆಲ್ಲ ಎಷ್ಟು ನೀಟಾಗಿ ಸಿಪ್ಪೆ ಎಲ್ಲ ಬಿಟ್ಟು ಬಂದಿರ್ತೈತೆ ಅಂತೇಳಿ. ಯಾಕಂದ್ರೆ ಬಿಸಿಲಲ್ಲಿ ಒಣಸಿರೋದ್ರಿಂದ ಅವು ಸ್ವಲ್ಪ ಅಲೆ ಏನೋ ಫ್ರೀ ಆಗಿರ್ತಾವೆ ರೀ ಸಿಪ್ಪೆ ಅಂದ್ರೆ ಬೆಳ್ಳುಳ್ಳಿಯಿಂದ. ಆಮೇಲೆ ಇದು ಉಪ್ಪು ಏನೋ ಹಿಟ್ಟು ಹಾಕಿರ್ತೀವಲ್ಲ, ಅದನ್ನೆಲ್ಲ ಸ್ವಲ್ಪ ಅದ್ರ ಜೊತೆ ಕ್ರಷ್ ಮಾಡ್ದಂಗೆ ಮಾಡಿರ್ತೀವಿ. ಆಮೇಲೆ ಈ ಥರ ಬಟ್ಟೆಗೆ ಹಾಕಿ ಒಡೆಯೋದ್ರಿಂದ ಈಸಿಯಾಗಿ ಅಂದ್ರೆ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆ ಬಿಟ್ಟು ಬರ್ತಾವೆ ರೀ. ಇದನ್ನು ನಿಮ್ಮ ಮನೆಯೊಳಗೆ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿರಿ. ಈಗ ಈ ಥರ ಸರಿಯಾಗಿ ಹೊಡ್ಕೋಬೇಕು ಸ್ನೇಹಿತರೆ. ನಾನೀಗ ದಪ್ಪ ಟವಲ್ ತೊಗೊಂಡೀನಿ ರೀ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಜೋರಾಗಿ ಹೊಡ್ಯಾಕತ್ತೀನಿ. ಆಮೇಲೆ ಯಾವುದೇ ಆದ್ರೂ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ತೊಗೊರಿ, ನೀವು ಫಾರಮ್ ಬೆಳ್ಳುಳ್ಳಿನ ತೊಗೊಂಡಿರ್ರಿ, ಯಾವುದಾದ್ರೂ ನಡಿತೈತಿ. ಈಗ ನೋಡಿರಿ ಏನು ಮಸ್ತಾಗಿ ಎಲ್ಲ ಸಿಪ್ಪೆ ಇಷ್ಟು ಹೊರಗಡೆ ಹೆಂಗೆ ಬಂದೈತೆ ನೋಡಿರಿ. ಏನಿಲ್ಲ, ಈಗ ನಾವು ಸ್ವಲ್ಪ ಇದಕ್ಕೆ ಏನು ಹಿಟ್ಟು ಮತ್ತು ಏನದು ಉಪ್ಪು ಹಾಕಿರ್ತೀವಲ್ಲ ರೀ, ಅದನ್ನು ಸ್ವಲ್ಪ ಸಾಣಿಸ್ಕೋಬೇಕು ರೀ. ಆದಮೇಲೆ ಹೆಂಗೆ ಬೆಳ್ಳುಳ್ಳಿ ನೋಡಿರಿ ಎಷ್ಟು ಚಂದ ಬಂದೈತಿ, ಒಂದು ಸಿಪ್ಪೆ ಇಲ್ಲರಿ ಬೆಳ್ಳುಳ್ಳಿ ಒಳಗೆ, ಆ ಥರ ಹೊರಗೆ ಬಂದೈತಿ ಸಿಪ್ಪೆ ಅನ್ನೋದು. ಈಗ ಇದನ್ನ ಏನು ಮಾಡ್ಬೇಕಂದ್ರೆ ಒಂದು ಇದನ್ನು ತೊಗೋರಿ, ಸಾಣಿಗೆ, ಗೋಧಿ ಹಿಟ್ಟಿಂದು ಜೋಳದ ಹಿಟ್ಟಿಂದು ಯಾವುದೋ ಒಂದು ಸಾಣಿಗೆ ತೊಗೋರಿ. ತೊಗೊಂಡು ಅದನ್ನು ನಾವು ಹಿಟ್ಟು ಮಿಕ್ಸ್ ಮಾಡಿರ್ತೀವಲ್ಲ ರೀ, ಅದನ್ನ ಸಾಣಿಸ್ಕೋರಿ. ಹಿಟ್ಟೆಲ್ಲ ಏನು ಕೆಳಗಡೆ ಬರ್ತೈತಿ. ಆವಾಗ ಏನು ಈಸಿಯಾಗಿ ಬೆಳ್ಳುಳ್ಳಿನ ಬ್ಯಾಳಿ ಸಪ್ರೇಟ್ ತಗೊಬೋದು ರೀ, ಸಿಪ್ಪೆ ಸುಲ್ದಿರೋದನ್ನ. ಅದು ಹಿಟ್ಟು ಹೋಗಲಿ ಅಂತೇಳಿ ಸಾಣಿಸ್ಕೊಳೋದು ಅಷ್ಟೇ ರೀ. ಈಗ ಇಲ್ಲಿ ಸ್ನೇಹಿತರೆ ನಾನು ಗೋಧಿ ಹಿಟ್ಟು ಸಾಣಿಗೆ ತೊಗೊಂಡೀನಿ ರೀ. ಈ ಥರ ಸಾಣ್ಸಕತ್ತೀನಿ ನೋಡಿರಿ. ಉಪ್ಪು ಹಿಟ್ಟೆಲ್ಲ ಪೂರ್ತಿಯಾಗಿ ಕ್ಲೀನಾಗಿ ಸಣ್ಣ ಜರಡಿ ಹಿಡಿದು ಗುಟ್ಲೆ ಹೋಗುತ್ತೆ ರೀ. ಆದ್ರೆ ಉಪ್ಪಿನ ಹಳ್ಳು ಒಂದೊಂದೇ ಇರುತ್ತೆ ರೀ. ಅದನ್ನು ಹೇಗೆ ನೀವು ಆಮೇಲೆ ಇದನ್ನು ಏನು ಮರಕ್ಕೆ ಹಾಕ್ಕೊಂಡು ಚಪ್ಪರ್ಸೋದು ಅಂತೀವಲ್ಲ ರೀ, ಆ ಥರ ಕ್ಲೀನ್ ಮಾಡ್ತೀವಲ್ಲ ಅಕ್ಕಿ ಗೋಧಿ, ಆ ಥರ ಮಾಡಿದ್ರೆ ಅದು ಉಪ್ಪನ್ನು ಅದ್ರ ಜೊತೆಗೆ ಹೋಗುತ್ತೆ ರೀ. ಈ ಸಾಣ್ಸೋದ್ರಿಂದ ಮಾತ್ರ ಹಿಟ್ಟು ಉಳಿಯೋದಿಲ್ಲ. ಎಷ್ಟು ಈಸಿ ಐತಲ್ಲ ರೀ. ಒಮ್ಮೆಲೆ ಒಂದು ಅರ್ಧ ಕೆಜಿ ತಂದು ಬೇಕಾದ್ರೆ ಮಾಡ್ಕೊಂಡು ನೋಡಿರಿ. ಎಷ್ಟು ಭಾಳ ಅಂದ್ರೆ ಒಂದು 5ರಿಂದ 10 ನಿಮಿಷದೊಳಗೆ ನೀವು ಕೆಜಿ ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಬೋದು ರೀ. ಫ್ರಿಜ್ ಒಳಗೆ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಬಿಟ್ರೆ ಒಂದು ಎಷ್ಟು ತಿಂಗ್ಳಾನ್ಗಟ್ಲೆನೇ ಯೂಸ್ ಮಾಡ್ಬೋದು ರೀ, ಏನಾಗೋದಿಲ್ಲ ಬೆಳ್ಳುಳ್ಳಿ ಮಾತ್ರ. ಅದೊಂದು ಪಿರಿ ಪಿರಿ ಸಣ್ಣ ಪುಟ್ಟ ಕೆಲಸ ಭಾಳ ಕೈ ಹಿಡಿತಾವೆ ರೀ ಹೆಣ್ಮಕ್ಳಿಗೆ, ಸಿಪ್ಪೆ ಬಿಡಿಸೋದು ಇದೆಲ್ಲ. ಆಮೇಲೆ ಸ್ನೇಹಿತರೆ ಇದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಟಿಪ್ ಹೇಳ್ತೀನಿ ರೀ. ಇದ್ರ ಜೊತೆಗೆ ಸೇಮ್ ಇದೇ ಪ್ರೊಸೀಜರ್ ಒಳಗೆ ಈಗ ಶೇಂಗಾ ಉಂಡೆ, ಚಿಕ್ಕಿ, ಶೇಂಗಾ ಹಿಂಡಿ ಏನಾದರೂ ಮಾಡುವಾಗ ಶೇಂಗಾ ಕಾಳು ಹುರಿತೀವಲ್ಲ ರೀ, ಅದನ್ನು ಸಿಪ್ಪೆ ಎಲ್ಲ ತೆಗಿಬೇಕಲ್ಲ ಮೇಲೇದು, ಅದನ್ನು ಸೇಮ್ ಇದೇ ಪ್ರೊಸೀಜರ್ ಅದಕ್ಕೂ ಅಪ್ಲೈ ಮಾಡಿರಿ, ಇದೇ ಟ್ರಿಕ್ ಉಪಯೋಗಿಸ್ರಿ. ಅಲ್ಲಿನ ಶೇಂಗಾ ಕಾಳು ಅಷ್ಟು ಚಂದ ಕ್ಲೀನಾಗಿ ಬರ್ತಾವಂದ್ರೆ ನಾ ಮೊನ್ನೆ ಲಾಗ್ ಚಾನಲಾಗ ಮಾಡೀನಿ ರೀ, ಅದನ್ನ ತೋರಿಸಿ ನಿಮ್ಗೆ ಎಷ್ಟು ಕ್ಲೀನಾಗಿ ಬಂದ್ವು ಅಂತೇಳಿ. ಆ ಥರ ಸೇಮ್ ಟು ಸೇಮ್ ಇದೇ ಟ್ರಿಕ್ಕ ಮಾಡಿರಿ. ಶೇಂಗಾ ಸಿಪ್ಪೆ ಇಷ್ಟು ಹೊರಗಡೆ ಬರುತ್ತೆ, ಎಷ್ಟು ಈಸಿಯಾಗಿ ಮಾಡ್ಕೊಬೋದು. ನನಗೂ ಮೊದಲೆಲ್ಲ ನಾವೆಲ್ಲ ಹೆಂಗೆ ಮಾಡ್ತಿದ್ವಿ, ಕೈಲೇ ತಿಕ್ಕಿ ತಿಕ್ಕಿ ಆ ಬಿಸಿ ಕೈ ತಾಗಿ ಹಂಗೆ ಎಲ್ಲ ಉರಿ ಬರೋದು, ಕೆಂಪಾಗೋವು ಜಾಸ್ತಿ ಜಾಸ್ತಿ ಅಡುಗೆ ಮಾಡುವಾಗ ರೀ. ಸಣ್ಣ ಪುಟ್ಟಕ್ಕೆ ನಡಿತೈತಿ, ಆದ್ರೆ ದೊಡ್ಡ ದೊಡ್ಡದು ಮಾಡುವಾಗ ಈ ಥರ ಟ್ರಿಕ್ಸ್ ಅದಾವಲ್ಲ ರೀ, ಸಿಕ್ಕಾಪಟ್ಟೆ ಯೂಸ್ ಆಕ್ಕವು. ಬೇಕಾದ್ರೆ ಇದು ಬೆಳ್ಳುಳ್ಳಿ ಜಾಗದಾಗ ಶೇಂಗಾ ಕಾಳನ್ನು ಮಾಡ್ಬೋದು ರೀ, ಸೇಮ್ ಟು ಸೇಮ್ ಹಿಂಗೆ.
ಈ ಟಿಪ್ಪು ನಿಮಗೆಲ್ಲ ಭಾಳ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ರೀ. ಹಾಗೆ ಯೂಸ್ಫುಲ್ ಆಗುತ್ತಂತಲೂ ಅಂದ್ಕೊಂಡಿರ್ತೀನಿ ನಾನು. ಏನು ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರ ಟಿಪ್ಸ್ ಯಾವ ಥರ ಇನ್ನೂ ನಿಮ್ಗೆ ಒಳ್ಳೊಳ್ಳೆ ಟಿಪ್ಸ್ ಬೇಕನ್ನೋದು ಕಮೆಂಟ್ ಮೂಲಕ ಹೇಳ್ರಿ. ನಾನು ಅದನ್ನ ನಿಮ್ಮ ಜೊತೆಗೆ ಮಾಡಿ ಶೇರ್ ಮಾಡ್ಕೋತೀನಿ ರೀ. ಈಗ ನೋಡಿರಿ, ನಾನು ಎಲ್ಲನೂ ಕ್ಲೀನ್ ಮಾಡಿದೆ. ಬೆಳ್ಳುಳ್ಳಿ ಎಲ್ಲ ರೆಡಿ ಆದವು. ಸಿಪ್ಪೆ ಸುಲಿದು ನೋಡಿರಿ ಎಷ್ಟು ನೀಟಾಗಿ ಬಂದೈತಿ. ಒಂದು ಸಿಪ್ಪೆನೂ ಒಂಚೂರು ಸಿಪ್ಪೆನೂ ಉಳ್ದಿಲ್ಲ ನೋಡ್ರಿ ಅದು ಅದರಗಳ ಮೇಲೆ. ಕೆಲವೊಂದು ಕೆಟ್ಟದ್ದು ಬೆಳ್ಳುಳ್ಳಿ ಅವು ಇದ್ವು, ಅದ್ರೊಳಗೆ ನಾನು ಒಂದು ತೆಗೆದು ಹಾಕಿದ್ದೀನಿ ಅಷ್ಟೇ. ಬಿಟ್ರೆ ಪೂರ್ತಿಯಾಗಿ ಕ್ಲೀನಾಗಿ ಬಂದೈತೆ ಸ್ನೇಹಿತರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ತದೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. Thank you.